ಸಾಮಾನ್ಯವಾಗಿ ಹಾಗೆ ನೋಡಿ, ಮೊಬೈಲು ಅಂದರೆ ಸಹಜವಾಗಿ ನಾವು ಪ್ರವೃತ್ತರ ಮಾಡ್ತೇವೆ. ಒಂದು ಕಾಲ ಇತ್ತು, ದೇವರ ಫೋಟೋ, ದೇವರ ಮೂರ್ತಿ ಬಿಟ್ಟು ಆಚೆ ಈಚೆ ಹೋಗಬಾರ್ದು. ಇವತ್ತಿನ ಯುಗ ಅಂತಂದರೆ ಮೊಬೈಲ್ ಬಿಟ್ಟು ಒಂದು ಕ್ಷಣನೂ ಇರಬಾರ್ದು. ಮಂತ್ರಾಕ್ಷರ ತಗೊಳ್ಳಿ, ತೀರ್ಥ ತಗೊಳ್ಳಿ, ದೇವರಿಗೆ ನಮಸ್ಕಾರ ಮಾಡಿ, ಏನನ್ನಾದರೂ ಬಿಡ್ತೇವೆ, ತೊರೆದು ಜೀವಿಸಬಹುದೇ ಮೊಬೈಲ್ ನಿನ್ನನ ಅಂತ ಕನಕದಾಸರು ತಿದ್ದುಪಡಿ ಮಾಡುವಂತಹ ಕಾಲದಲ್ಲಿ ನಾವಿದ್ದೇವೆ. ಭ್ರಷ್ಟರೆನಿಸಬೇಡ ಕೃಷ್ಣ, ಇಷ್ಟು ಮಾತ್ರ ಬೇಡಿಕೊಂಬೆ, ಶಿಷ್ಟರ ಒಳಗೆ ಇಟ್ಟು ಕಷ್ಟ ಬಿಡಿಸು ವಿಷ್ಣುವೇ. ಯಾವ ಶಬ್ದನೂ ಇಲ್ಲ, ಇದನ್ನು ಹೇಳುವುದು ಮಾತ್ರ ನಮ್ಮ ಕಷ್ಟ ಅಷ್ಟೇ ಹೊರತು ಬಾಯಿ ಬಿಟ್ಟರೆ ಅತ್ಯಂತ ಸರಳವಾದ ಶಬ್ದ. ಎಷ್ಟು ಹೇಳಿದ್ದಾರೆ ದಾಸರು ನೋಡಿ ಇದರಲ್ಲಿ. ಇಲ್ಲಿ ರಾಮಾಯಣ ಇದೆ, ಇದರಲ್ಲಿ ಇದರಲ್ಲಿ ಮಹಾಭಾರತ ಇದೆ, ಇದರಲ್ಲಿ ಭಾಗವತ ಇದೆ. ಭ್ರಷ್ಟ ನೆನೆಸಬೇಡ ಕೃಷ್ಣ. ಕೈಕೇಯಿ ಎಷ್ಟು ಒಳ್ಳೆಯ ಹೆಣ್ಣು, ಆದರೆ ಕೈಕೇಯಿ ರಾಮನನ್ನು ಕಾಡಿಗೆ ಕಳಿಸಿದ್ಲು. ಎಲ್ಲರೂ ಛೀ ಛೀ ಥೂ ಥೂ ಅಂತ ಹೇಳುವಂಥದ್ದು. ನಾವು ರಾಮಾಯಣ ಕಾಲದವರಲ್ಲ. ರಾಮಾಯಣ ಒಂದ್ಸಲ ಕೇಳಿದರೆ ಕೈಕೇಯಿ ರಾಮನನ್ನು ಕಾಡಿಗೆ ಕಳಿಸಿದ್ಲು ಅಂತ ಕತೆ ಕೇಳಿದರೆ ನಮಗೆ ಹೊಟ್ಟೆ ಉರಿತದೆ. ಆ ಕೈಕೇಯಿ ಅಂತ ಹೇಳುವಾಗ ಯಾರಾದರೂ ಒಂದು ಕೈಕೇಯಿಯ ಪಾತ್ರ ಮಾಡಿದರೆ ಕಲ್ಲು ಬಿಸಾಡಲಿಕ್ಕೆ ತಯಾರಾದವರು ನಾವು. ಅಂದರೆ ರಾಮನು ನಮ್ಮ ರಾಮನನ್ನು ಕಾಡಿಗೆ ಕಳಿಸಿದ್ಲ, ಎಂಥ ಹೆಣ್ಣು ಅಂತ ನಮಗೆ ತಿರಸ್ಕಾರ ಬರುವ ಹಾಗೆ ಇದೆ ನೋಡಿ. ಅದು ಯಾಕೆ? ಕೈಕೇಯಿ ಒಳ್ಳೆಯವಳು, ಅವಳಿಗೆ ಏನಾಗಿದೆ ಅಂತಂದರೆ ಕೆಟ್ಟವರ ಸಹವಾಸ. ಕೈಕೇಯಿ ಮೂಲತಃ ಪಾಕಿಸ್ತಾನದವಳು, ಬರುವಾಗಲೇ ಮಂಥರೆಯನ್ನು ಕರ್ಕೊಂಡು ಬಂದಿದ್ದಾಳೆ ಒಟ್ಟಿಗೆ. ಹಾಗಾಗಿ ಆ ಕೈಕೇಯಿಗೆ ಏನು ದುರ್ಬುದ್ಧಿ ಬೋಧನೆ ಮಾಡಿದ್ಲು ಅಂತಂದರೆ, ಕೈಕೇಯಿ ರಾಮನನ್ನು ಇಲ್ಲಿಂದ ಓಡಿಸು ಅಂತ ದುರ್ಬೋಧನೆ ಮಾಡಿ ಆ ಕೈಕೇಯಿಯನ್ನೇ ಚೇಂಜ್ ಮಾಡಿದ್ಲು, ಪರಿವರ್ತನೆ ಮಾಡಿದ್ಲು. ಎಷ್ಟು ಒಳ್ಳೆಯ ಕೈಕೇಯಿ ಎಷ್ಟು ಕೆಟ್ಟವಳಾದ್ಲು ಅಂತಂದರೆ ರಾಮನನ್ನೇ ಅಯೋಧ್ಯೆಯಿಂದ ಓಡಿಸುವ ತನಕ ಪ್ರವೃತ್ತಳಾಗಿದ್ದಾಳೆ. ಪ್ರಾಯಶಃ ವಕ್ಫ್ ಬೋರ್ಡ್ ಅವತ್ತೇ ಪ್ರಾರಂಭ ಆಗಿರಬೇಕಾದ್ರು, ಇಡೀ ಅಯೋಧ್ಯೆಯನ್ನು ಕಬಳಿಸಬೇಕು ಅಂತ. ಕೈಕೇಯಿಯಲ್ಲಿ ಮಂಥರೆ ಪ್ರೇರಣೆ ಮಾಡಿ ಕೈಕೇಯಿಯನ್ನು ಭ್ರಷ್ಟ ಅಂತ ಮಾಡಿದ್ಲು. ಇಡೀ ರಾಮಾಯಣದಲ್ಲಿ ಆ ಕೈಕೇಯಿಯ ಪಾತ್ರ ನಾವು ನೋಡಿದರೆ ನಮಗೇ ಹೊಟ್ಟೆ ಉರಿಯುತ್ತದೆ. ಆದರೆ ಭ್ರಷ್ಟ ನೆನೆಸಬೇಡ ಕೃಷ್ಣ, ಶಿಷ್ಟರೊಳಗಿಟ್ಟು. ಅದೇ ನೋಡಿ ಆ ಕೈಕೇಯಿಯ ಇನ್ನೊಂದು ಮಗ್ಗಲು ನೋಡಿ, ಭರತನ ಅಮ್ಮ. ಭರತ ಅಂದರೆ ನಮಗೆ ಎಷ್ಟು ಭಕ್ತಿ, ಎಷ್ಟು ಪ್ರೀತಿ, ಎಷ್ಟು ಶ್ರದ್ಧೆ ನಮಗೆ ಬರುತ್ತೆ. ಆ ಭರತನಿಂದಾಗಿ ಶಿಷ್ಟರೊಳಗಿಟ್ಟು, ಆ ಭರತನಿಂದಾಗಿ ಆ ಕೈಕೇಯಿ ಚೇಂಜ್, ಫುಲ್ ಚೇಂಜ್. ಚಿತ್ರಕೂಟಕ್ಕೆ ಬರ್ತಾಳೆ ಭರತನ ಜೊತೆಗೆ, ರಾಮನಿಗೆ ಹೇಳ್ತಾಳೆ, ವಾಪಸ್ ಬಾ, ನೀನೇ ಅಯೋಧ್ಯೆಯ ಸಿಂಹಾಸನಾಧೀಶ್ವರನಾಗಲಿ, ಭರತ ನಿನ್ನ ಸೇವೆ ಮಾಡ್ತಾನೆ. ಚೇಂಜ್ ನೋಡಿ, ಶಿಷ್ಟರೊಳಗಿಟ್ಟು ಕಷ್ಟ ಬಿಡಿಸು ವಿಷ್ಣುವೇ. ಇದು ರಾಮಾಯಣ ಆಯಿತು. ಮಹಾಭಾರತಕ್ಕೆ ಬನ್ನಿ. ಚಿಕ್ಕ ಚಿಕ್ಕದು ಉದಾಹರಣೆ, ನಾನು ಸುಮ್ಮನೆ ದಿಗ್ದರ್ಶನ. ರಾಮಾಯಣ ಓದುವಾಗೆಲ್ಲ ಈ ಸಾಲು ಓದಿ. ಶ್ರೀ ಮಹಾಭಾರತಕ್ಕೆ ಬನ್ನಿ. ಎಂತಹ ಸಂತ ಭೀಷ್ಮ! ಕ್ಷತ್ರಿಯನಾದರೂ ಆಚಾರ್ಯ ಅನ್ನುವ ಪ್ರಶಸ್ತಿಯನ್ನು ಪಡೆದವ ಭೀಷ್ಮ. ಭೀಷ್ಮಾಚಾರ್ಯ ಅಂತ ಬಾಯಿ ತುಂಬ ನಾವು ಹೇಳುತ್ತೇವೆ. ಭೀಷ್ಮ ಎಂತಹ ಜ್ಞಾನಿ, ಎಂತಹ ವಿದ್ವತ್ತ, ಎಂತಹ ಸಾಮರ್ಥ್ಯ, ದೈಹ ದೈಹಿಕ ಸಾಮರ್ಥ್ಯ, ವಿದ್ಯಾ ಸಾಮರ್ಥ್ಯ ಎಲ್ಲ ತುಂಬಿದವ. ಆದರೆ ಭ್ರಷ್ಟ ನೆನೆಸಬೇಡ ಕೃಷ್ಣ. ಏನಾಯ್ತು ಅವನಿಗೆ? ದುರ್ಯೋಧನನ ಧೃತರಾಷ್ಟ್ರನ ಆಸ್ಥಾನ ವಿದ್ವಾಂಸ ಆಗಬೇಕಾದ ದುರಂತ ಬಂತು. ತುಂಬಿದ ಸಭೆಯಲ್ಲಿ ಒಂದು ಹೆಣ್ಮಗಳಿಗೆ ಅವಮಾನ ಆದಾಗ ತಪ್ಪು ಅಂತ ಹೇಳುವ ಸ್ವಾತಂತ್ರ್ಯವನ್ನು ಕಳ್ಕೊಳ್ಳುವಷ್ಟರು ಭ್ರಷ್ಟ ಅಂತ ಅದಕ್ಕೆ ಬಿಟ್ಟ. ವಿದ್ಯೆ ಇರುವುದು ಯಾವುದಕ್ಕೋಸ್ಕರ? ಸುಮ್ಮನೆ ಓದಿ ಪಾಠ ಹೇಳಲಿಕ್ಕೋಸ್ಕರ ಅಲ್ಲ. ಅದು ಅನುಭವಕ್ಕೆ ಬರಬೇಕು, ಅದು ವ್ಯವಹಾರದಲ್ಲಿ ಬರಬೇಕು. ಒಂದು ಹೆಣ್ಣಿಗೆ ಬಟ್ಟೆಯನ್ನು ಎಳೆದು ಅವಮಾನ ಮಾಡುವಾಗ ತಪ್ಪು ಅಂತ ಹೇಳಿದಿದ್ದರೆ ಅಂಥ ವಿದ್ಯೆ ಯಾಕೆ ಬೇಕು ಹೇಳಿ? ಇದು ಕಾಮನ್ ಸೆನ್ಸ್ ಇದು, ಅದಕ್ಕೆ ಶಾಸ್ತ್ರನೂ ಬೇಡ. ಒಂದು ಹೆಣ್ಣಿಗೆ ಅನ್ಯಾಯ ಆಗುತ್ತೆ ಅಂತಂದರೆ ಇದು ತಪ್ಪು, ಕೊನೆಗೆ ಇಷ್ಟಾದರೂ ಹೇಳಬೇಕು. ಗೊತ್ತಿದ್ದರೆ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ, ಅದು ಅಲ್ಲದಿದ್ದರೆ ಇಷ್ಟಾದರೂ ಮಾಡಿ, ತಪ್ಪು ತಪ್ಪು ಅನ್ಯಾಯ ಅಂತ ವಿದುರನಾಗೆ ಎರಡು ಕೈ ಎತ್ತಿ ಹೇಳಿ. ಭೀಷ್ಮನಿಗೆ ಏನು ಕೊರತೆ ಇತ್ತು? ಭೀಷ್ಮ ಹೇಳಿದರೆ ಇಡೀ ಸಭೆ ಗಡಗಡ ನಡುಗ್ತಿತ್ತು. ಒಂದು ಮಾತು ಹೇಳಲಿಕ್ಕಾಗಿಲ್ಲ. ಆ ಹೆಣ್ಮಗಳಿಗೆ ಧರ್ಮರ ಭೀಷ್ಮನ ಹತ್ರ ಕೇಳಿದರೆ ಪತಿಂಪ ಪೃಚ್ಛ ಧರ್ಮಜಮೇವ ಪೃಚ್ಛ ಅಂತ ಕೇಳ್ತಾಳೆ, ನಿನ್ನ ಗಂಡನ ಹತ್ರ ಕೇಳು ಅಂತ. ಅವಳು ಭೀಷ್ಮನ ಹತ್ರ ಕೇಳಿದರೆ ಒಬ್ಬ ಸಮರ್ಥನಾದ, ಒಬ್ಬ ನಾಯಕನಾದಂಥ, ಒಬ್ಬ ಹಿರಿಯನಾದವ, ಒಬ್ಬ ವೃದ್ಧನಾದವ, ಹಿರಿಯ ನಾಗರಿಕನಾದವ ನ್ಯಾಯ ಕೊಡುವುದು ಬಿಟ್ಟು ಗಂಡನ ಹತ್ರ ಕೇಳು ಅಂತ ಹೇಳೋದಾ? ಎಲ್ಲೇ ಒಂದೊಂದು ಆಕ್ಸಿಡೆಂಟ್ ಆದರೆ ಅದಕ್ಕೆ ತಪ್ಪು ಅಂತ ಹೇಳಿದರೆ ಗಂಡನ ಹತ್ರ ಹೋಗಿ ಕೇಳು ಅಂತ ಹೇಳೋದಾ? ಎಂಥವರು ಅದಕ್ಕೆ ನ್ಯಾಯವನ್ನು ಹೇಳಬಹುದು, ಹೇಳಿಲ್ಲ. ಆದರೆ ಆ ತಾಯಿ ದ್ರೌಪದಿ ತೀರ್ಮಾನ ಮಾಡಿದ್ಲು, ಇವರು ಯಾರು ನನಗೆ ನ್ಯಾಯ ಕೊಡುವುದಿಲ್ಲ, ನ್ಯಾಯ ಕೊಡುವ ಒಬ್ಬನೇ, ಅದು ಯಾರು ಅಂತಂದರೆ ಕೂಡಲೇ ರಿಂಗ್ ಮಾಡಿದ್ಲು, ಮೆಸೇಜ್ ಕೊಟ್ಲು, ಹಾ ಕೃಷ್ಣ ದ್ವಾರಕಾವಾಸಿನ್ ಕ್ವಾಸಿ ಯಾದವನಂದನ ಅಂತ ಒಂದು ಮಿಸ್ ಕಾಲ್ ಕೊಟ್ಲು. ಕೃಷ್ಣ ಮಿಸ್ಸಸ್ಸಿನ ಜೊತೆಗಿದ್ದ, ಅಲ್ಲಿಂದಲೇ ಬಂದ ಅಂತೆ. ನಾವಾದರೆ ಬರ್ತೇವೆ, ನಾವು ಬಂದು ಅಮ್ಮ ಹೀಗಾಯ್ತಾ ನಿನಗೆ, ಹಾಗಾಗಬಾರ್ದಿತ್ತು, ನನಗೆ ಮೊದಲೇ ಗೊತ್ತಿದ್ದರೆ ಅದೆಲ್ಲ ಇದೆಲ್ಲ ಕಾ ಉಪಚಾರದ ಮಾತುಗಳು ನಮ್ದು. ಆದರೆ ಕೃಷ್ಣ ಬಂದದ್ದೂ ಗೊತ್ತಾಗಲಿಲ್ಲ, ಮಾಡಿದ ಅನುಗ್ರಹನೂ ಗೊತ್ತಾಗಲಿಲ್ಲ. ದೇವರು ಬಂದಾಗ ಬರೀ ಕೈಯಲ್ಲಿ ಬರಲಿಲ್ಲ, ಬರುವಾಗಲೇ ರೇಷ್ಮೆ ವಸ್ತ್ರದ ಮಗ್ಗವನ್ನೇ ಹಿಡ್ಕೊಂಡು ದುರ್ಯೋಧನನ ಸಭೆಗೆ ಬಂದು ದ್ರೌಪದಿಯ ವಸ್ತ್ರಕ್ಕೆ ಜೋಡಿಸಿ ದ್ರೌಪದಿಯ ಮಾನವನ್ನು ರಕ್ಷಣೆ ಮಾಡಿದ ದೇವರು ಭೀಷ್ಮನಿಗೆ ಮಾಡಬಾರ್ದಿತ್ತ? ಶಕ್ತಿ ಇರಲಿಲ್ವಾ? ಭ್ರಷ್ಟ ನೆನೆಸಬೇಡ ಕೃಷ್ಣ. ಕೊನೆಯ ಕಾಲ ನಾವು ಹೋಗಬೇಕು. ಕೊನೆಯ ಕಾಲಕ್ಕೆ ಹೋದರೆ ಭೀಷ್ಮ ಶರಮಂಚೆಯಲ್ಲಿ ಮಲಗಿದ್ದ, ಎಲ್ಲ ರಕ್ತ ಹೋಗಿತ್ತು. ಯಾವ ರಕ್ತ ಹೋಯಿತು? ದುರ್ಯೋಧನ ಹಾಕಿದ ಅನ್ನದಿಂದ ಬಂದ ರಕ್ತ ಎಲ್ಲ ಖಾಲಿಯಾಗಿತ್ತು. ಕೃಷ್ಣ ಬಂದ, ಕೂತವನ ಪಕ್ಕದಲ್ಲಿ. ಎಂತಹ ಯೋಗ! ಕನಕದಾಸರೇ ಹೇಳ್ತಾರೆ, ಎನ್ನ ಮರಣ ಅವಸ್ಥೆಯಲ್ಲಿ ನಿನ್ನ ನೆನಪು ಬರಲಿ ಅಂತ. ದೇವರೇ ಬಂದು ಕೂತ, ಶಿಷ್ಟರೊಳಗೆ ಇಟ್ಟು ಕಷ್ಟ ಬಿಡಿಸು ಕೃಷ್ಣ ಅಂತ. ಕೃಷ್ಣ ಆ ಭೀಷ್ಮರಿಗೆ ಕೊನೆಗೆ, ಯಾಕೆಂದರೆ ಅವನು ಬ್ರಹ್ಮಚಾರಿ, ಅದಕ್ಕಿಂತ ಜಾಸ್ತಿಯಾಗಿ ತುಂಬಿದ ರಾಜಾದಿರಾಜರ ಸಭೆಯಲ್ಲಿ ದೇವರಿಗೆ ಅಗ್ರಪೂಜೆ ಮಾಡಿಸಿದ್ದಾನೆ ಅಂತ ತೀರ್ಮಾನ ಮಾಡಿ ಅವನು ಮಾಡಿದ ತಪ್ಪು ಅದಕ್ಕೆ ಶಿಕ್ಷೆಯನ್ನು ಕೊಟ್ಟು ಅವನನ್ನು ಶಿಕ್ಷಿಸಿ ಕೊನೆಗೆ ಶಿಷ್ಟರೊಳಗಿಟ್ಟು ಕಷ್ಟ ಬಿಡಿಸಿ ವಿಷ್ಣುವೇ ಅಂತ ಏನು ಹೇಳಿದ್ದಾರೆ. ಅದಕ್ಕೆ ಭೀಷ್ಮನಂತವರು ಸಾವಿರ ಸಾವಿರ ಜನ ಮಹಾಭಾರತದಲ್ಲಿ ಉದಾಹರಣೆ ಆಗ್ತಾರೆ. ಮಾ ಭಾಗವತದಲ್ಲಿ ಅಜಾಮಿಳನ ಕತೆ ಕೇಳ್ತೇವೆ. ದಾಸ ಸಾಹಿತ್ಯ ಓದಿದವರಿಗೆಲ್ಲ ಪರಿಚಯ ಅಜಾಮಿಳನದ್ದು. ಅಜಾಮಿಳ ಬಾರದಿದ್ದರೆ ದಾಸರಿಗೆ ಪದ್ಯ ಮುಗಿಸ್ಲಿಕ್ಕೇ ಗೊತ್ತಿಲ್ಲ. ಯಾಕೆ ಅಂತಂದರೆ ಅಜಾಮಿಳ ಮಾಡದಿದ್ದ ಅನಾಚಾರ ಯಾವುದೂ ಇಲ್ಲ. ಎಲ್ಲ ಅನ್ಯಾಯಗಳನ್ನು ಅಜಾಮಿಳ ಮಾಡಿದ್ದಾನೆ. ಮಾಡಬಾರದ ಪಾಪ ಯಾವಾಗಲೂ ಹಾಗೆ, ಒಂದು ಪಾಪ ಮಾಡಿದರೆ ನೂರು ಪಾಪ ಅದು ನನ್ನಿಂದ ಮಾಡಿಸ್ತದೆ. ವೇಶ್ಯೆಯ ಜೊತೆಗೆ ಹೋದ, ಅವಳ ಹೊಟ್ಟೆ ತುಂಬಿಸ್ಲಿಕ್ಕೋಸ್ಕರ ಕದ್ದ, ಕದಿಲಿಕ್ಕೆ ಸಿಗದಿದ್ದಾಗ ದರೋಡೆ ಮಾಡಿದ, ಅವಳಿಗೆ ಕೊಡಬೇಕು ಅಂತ ಕುಡಿದ, ಕುಡಿಸಿದ, ಮಾ ಎಲ್ಲ ಮಾಡಿದ. ಆದರೆ ಒಂದು ತಪ್ಪು ಮಾಡಿದ, ಅದರಿಂದ ನೂರಾರು ತಪ್ಪುಗಳಾಯಿತು. ಅಜಾಮಿಳ ಭ್ರಷ್ಟ ನೆನೆಸಬೇಡ ಕೃಷ್ಣ. ಎಲ್ಲ ಸಂಸ್ಕಾರ ಇತ್ತು, ಎಲ್ಲ ಇತ್ತು. ಕೆಲವರು ಹೇಳೋದುಂಟು ಮನೆಯಲ್ಲಿ ಸಂಸ್ಕಾರ ಕೊಡಿ ಅಂತ. ಅಜಾಮಿಳನ ಮನೆಯ ಸಂಸ್ಕಾರ ಅಂದರೆ ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡಿ ಅವನೊಟ್ಟಿಗೆ ಚೆನ್ನಾಗಿ ಸಂಸಾರ ನಡೆಸಿದ್ರು. ಆದರೂ ಹೋದ ನೋಡಿ. ಭ್ರಷ್ಟ ನೆನೆಸಬೇಡ ಕೃಷ್ಣ, ಶಿಷ್ಟರೊಳಗಿಟ್ಟು. ದೇವರು ಏನು ಮಾಡಿದ ಅಂದರೆ ಕರುಣೆ ಬಂತು ಅವನಿಗೆ ಆ ಅಜಾಮಿಳನ ಮೇಲೆ, ಒಳ್ಳೆಯ ಜೀವ ಅಂತ. ನಮ್ಮ ದೇವರು ಯಮದೂತರನ್ನು ಕಳಿಸಿದ, ವಿಷ್ಣುದೂತರನ್ನು ಕಳಿಸಿದ. ಅವರ ಸಂವಾದ ಶ್ರೀಮದ್ ಭಾಗವತದಲ್ಲಿ ವಿಶೇಷವಾಗಿದೆ. ಅವನು ಆ ಯಮದೂತರನ್ನು ನೋಡಿ ನಾರಾಯಣ ಅಂತ ಹೇಳಿದ, ಮಗನನ್ನು ನೆನಪಿಸಿಕೊಂಡ, ದೇವರು ನೆನಪಾದರು. ಅಜಾಮಿಳನ ಅವರನ್ನು ಯಮದೂತರು ಮುಟ್ಟಲಿಲ್ಲ, ವಿಷ್ಣುದೂತರು ರಕ್ಷಣೆ ಮಾಡಿದರು. ಹರಿದ್ವಾರಕ್ಕೆ ಬಂದ, ಗಂಗಾತೀರದಲ್ಲಿ ಮುಳುಗಿದ, ದೇವಲೋಕದಿಂದ ವಿಮಾನ ಬಂತು, ದೇವಲೋಕಕ್ಕೆ ಕರ್ಕೊಂಡು ಹೋದರು. ಭ್ರಷ್ಟ ನೆನೆಸಿದ ಅಜಾಮಿಳ ಶಿಷ್ಟರೊಳಗೆ ಸೇರಿ ಅವನು ವಿಷ್ಣುಲೋಕಕ್ಕೆ ಹೋದ ಕಥೆಯನ್ನು ಕನಕದಾಸರು ಹೇಳ್ತಾರೆ. ಶಿಷ್ಟರೊಳಗೆ ಇಟ್ಟು ಕಷ್ಟ ಬಿಡಿಸು ವಿಷ್ಣುವೇ ಅಂತ. ಕನಕದಾಸರ ಹಾಡು ಬರೀ ಶಬ್ದ ಅಲ್ಲ, ಬರೀ ಕನ್ನಡದ ಅಕ್ಷರ ಅಲ್ಲ, ಇಡೀ ವೇದ ವೇದಾಂತಗಳ, ಪುರಾಣಗಳ, ರಾಮಾಯಣ, ಭಾಗವತ, ಮಹಾಭಾರತಗಳ ಹಿತನುಡಿ ತುಂಬಿಕೊಂಡಿರ್ತಕ್ಕಂತಹ ಸಾಲು ಸಾಲು ಅದು ಕನಕದಾಸರದ್ದು. ಇದೆಲ್ಲ ಸಾಲು ಸಾಲುಗಳು ಎಲ್ಲಿಂದ ಬಂತು ಅಂತಂದರೆ ಅವರೊಳಗೆ ಭಗವಂತನ ವಿಭೂತಿ ರೂಪ ಇರುವುದೇ ಅದಕ್ಕೆ ಒಂದು ದೊಡ್ಡ ನಿದರ್ಶನ. ಕನಕದಾಸ ಯಾವುದೋ ಒಂದು ಜಾತಿ, ಯಾವುದೋ ಒಂದು ಕುಲಕ್ಕೆ ಸೇರಿದವ ಅಲ್ಲ. ನಮ್ಮ ದಕ್ಷಿಣೋತ್ತರ ಜಿಲ್ಲೆಗೆ ಕನಕದಾಸರು ತುಂಬ ಪ್ರಸ್ತುತರಾದವರು. ಕನಕದಾಸರಿಗೆ ಈ ದಕ್ಷಿಣೋತ್ತರ ಜಿಲ್ಲೆ ತುಂಬ ಮಾಡಿದೆ. ಉಡುಪಿನೂ ಹಾಗೇನೆ. ಕನಕದಾಸರ ಗುಡಿ ಕಟ್ಟಿ ದಿನಾ ಪೂಜೆ ಆಗುವ ಒಂದು ಜಾಗ ಇದ್ದರೆ ಅದು ಉಡುಪಿ. ಕನಕದಾಸರ ಕೃಷ್ಣನ ಎದುರಿನಲ್ಲಿ ಆ ಕನಕದಾಸರಿಗೆ ಪೂಜೆ ಸಲ್ತದೆ. ಬ್ರಾಹ್ಮಣರೇ ಅದಕ್ಕೆ ಅಭಿಷೇಕ ಮಾಡಿ ಪೂಜೆ ಮಾಡ್ತಾರೆ, ದೇವರಿಗೆ ಮಾಡಿದ ಹಾಗೆ ಪೂಜೆಯನ್ನು ಸಲ್ಲಿಸ್ತಾರೆ. ಆ ಆ ಭಜನೆ ಇವತ್ತು ಸ್ವಲ್ಪ ಹೊತ್ತಾದರೂ ನಾವು ಮೊಬೈಲ್ ಕೆಳಗಿಡುವುದು ಈ ಭಜನೆಯ ಕಾಲದಲ್ಲಿ, ಈ ಕೀರ್ತನೆ ಮಾಡುವಾಗ, ಸಂಕೀರ್ತನೆ ಮಾಡುವಾಗ ಮಾಡಲಿಕ್ಕೆ ಆಗುವುದಿಲ್ಲ. ಆದರೂ ಹಾಡು ನೋಡಲಿಕ್ಕೆ ಸ್ವಲ್ಪ ಬೇಕಾಗುತ್ತೆ. ಅದು ಉಪಯೋಗ ಮಾಡಿ, ಒಳ್ಳೆಯದಕ್ಕೆ ಉಪಯೋಗ ಮಾಡಿ, ಕೆಟ್ಟದಕ್ಕೆ ಉಪಯೋಗ ಮಾಡಬೇಡಿ.